Hi friends, welcome back to my channel. Almost ಎಲ್ಲರದ್ದು ಇದೇ ಪ್ರಾಬ್ಲಮ್ ಇರುತ್ತೆ, ವ್ಯೂಸ್ ಕಮ್ಮಿ ಬರ್ತಿದೆ, ಇಲ್ಲ ವ್ಯೂಸೇ ಬರ್ತಾಯಿಲ್ಲ ನಮ್ಮ ವೀಡಿಯೋಸ್ಗೆ, ಹೇಗೆ ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳೋದು ಅನ್ನೋ ಟೆನ್ಷನಲ್ಲಿ ಇರ್ತೀರ. ಇವತ್ತು ನಾನು ಅದಕ್ಕೆ ಒಂದು ಸಿಂಪಲ್ ಸೊಲ್ಯೂಷನ್ನ ತಂದಿದ್ದೀನಿ. ಅದಕ್ಕೆ ನಾವು ನಮ್ಮ ವಿಡಿಯೋದಲ್ಲಿ ನಾವು end screen ಮತ್ತು ಐ ಕಾರ್ಡನ್ನ ಹಾಕಬೇಕಾಗುತ್ತೆ. ಇದನ್ನು ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ನಾವು studio dot YouTube dot com ಅಂತ ಟೈಪ್ ಮಾಡಬೇಕು. ಸ್ಪೆಲ್ಲಿಂಗ್ನ ಮಿಸ್ಟೇಕ್ ಮಾಡೋಕೆ ಹೋಗ್ಬೇಡಿ, ಸೇಮ್ ಇದೇ ರೀತಿ ಟೈಪ್ ಮಾಡಿ. ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕಂಟಿನ್ಯೂ ಟು ಸ್ಟುಡಿಯೋ ಅಂತ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ. ಆವಾಗ ನಿಮ್ಮದು ಚಾನಲು ಕ್ರೋಮಲ್ಲಿ ಓಪನ್ ಆಗುತ್ತೆ. ಇದು ಫಸ್ಟ್ ಸ್ಟೆಪ್ಪು. ಇಷ್ಟು ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡ ನಂತರ ನೀವು ಇಲ್ಲಿ ನೀವು ವೀಡಿಯೋಸ್ಗೆ ಹೋಗಬೇಕಾಗತ್ತೆ. ಇಲ್ಲಿ ವಿಡಿಯೋ ಸಿಂಬಾಲ್ ಇದೆಯಲ್ಲ, ಈ ಸಿಂಬಾಲ್ನ ನೀವು ಪ್ರೆಸ್ ಮಾಡಬೇಕಾಗತ್ತೆ. ಡ್ಯಾಶ್ಬೋರ್ಡ್ ಕೆಳಗಡೆ ಇರೋ ಸಿಂಬಾಲ್ನ ಪ್ರೆಸ್ ಮಾಡಿ. ಕಂಟೆಂಟ್ ಅಂತ ಬಂತಲ್ಲ, ಆ ಸಿಂಬಾಲ್ನ ಕ್ಲಿಕ್ ಮಾಡಿ. ನಂತರ ನೀವು ಯಾವ ವಿಡಿಯೋಗೆ end screen ಹಾಕಬೇಕು ಅಂತ ಇದ್ದೀರಾ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಫಸ್ಟ್ ವಿಡಿಯೋನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಂತರ ನಾವಿಲ್ಲಿ ಸ್ಕ್ರೀನ್ನ ರೈಟ್ ಸೈಡ್ಗೆ ಬನ್ನಿ. ರೈಟ್ ಸೈಡ್ ಎಂಡಲ್ಲಿ ನಿಮಗೆ ಇಲ್ಲಿ end screen ಅಂತ ಸಿಗುತ್ತೆ. ಆ end screen ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. end screen ಮೇಲೆ ಕ್ಲಿಕ್ನ ಮಾಡ್ಕೊಂಡ ನಂತರ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ ಪ್ಯಾಟರ್ನ್ ಬೇಕು ಅಂತ ನೀವು ಚೂಸ್ನ ಮಾಡ್ಕೋಬೇಕು. ನಾನಿಲ್ಲಿ ಫೋರ್ತ್ ಒನ್ನ ಚೂಸ್ ಮಾಡ್ತಾ ಇದ್ದೀನಿ, ಅಂದರೆ ಟೂ ವಿಡಿಯೋಸ್ ಹಾಕ್ಬೋದು. ಅದರ ಮೇಲೆ ಚೂಸ್ ಮಾಡಿಬಿಟ್ಟು ಇಲ್ಲಿ ಚೂಸ್ ಅ ಸ್ಪೆಸಿಫಿಕ್ ವಿಡಿಯೋ ಅಂತ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲೆ ಪ್ರೆಸ್ ಮಾಡಿ. ನಿಮಗೆ ಯಾವ ವಿಡಿಯೋ ನಿಮಗೆ ಎಂಡ್ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗಬೇಕು ಅನಿಸುತ್ತೋ ಆ ವಿಡಿಯೋನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅಕಸ್ಮಾತ್ ಆ ವಿಡಿಯೋ ಇಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲಿ ಸರ್ಚ್ your video ಅಂತ ಇದೆ, ಅಲ್ಲಿ ನೀವು ಯಾವ ವಿಡಿಯೋನ ಹಾಕಬೇಕು ಅಂತ ಇದ್ದೀರೋ ಆ ವಿಡಿಯೋನ ನೀವು ಸರ್ಚ್ ಮಾಡ್ಕೋಬೇಕು. ನಂತರ ಇಲ್ಲಿ ಪ್ಲಸ್ ಸಿಂಬಾಲ್ ಕಾಣಿಸ್ತಾ ಇದೆ ಲೆಫ್ಟ್ ಸೈಡು, ಆ ಪ್ಲಸ್ ಸಿಂಬಾಲ್ ಮೇಲೆ ಕ್ಲಿಕ್ನ ಮಾಡಿ ಅಲ್ಲಿ ವಿಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಚೂಸ್ ಅ ಸ್ಪೆಸಿಫಿಕ್ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ನಿಮಗೆ ಯಾವ ವಿಡಿಯೋ ಹಾಕಬೇಕು ಅನಿಸುತ್ತೋ ಆ ವಿಡಿಯೋನ ಹಾಕ್ಬೋದು. ಇಲ್ಲೇ ಸಿಕ್ಕರೆ ಹಾಕಿ, ಇಲ್ಲಾಂದರೆ ಸರ್ಚ್ ಬಾರಲ್ಲಿ ಹೋಗಿ ಸರ್ಚ್ ಮಾಡಿಬಿಟ್ಟು ಆ ವಿಡಿಯೋಸ್ನ ಈ ರೀತಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ನೀವು ಯಾವ್ಯಾವ ಸೈಡ್ ಬೇಕಾದರೂ ಇಟ್ಕೋಬೋದು. ಈ ರೀತಿ ಎಂಡ್ ಸ್ಕ್ರೀನ್ನ ಹಾಕ್ಬೋದು. end screen ಹಾಕೋದ್ರಿಂದ ಲಾಸ್ಟ್ಗೆ ನಿಮ್ಮ ವಿಡಿಯೋ ಎಂಡಲ್ಲಿ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಈಗ ಐ ಕಾರ್ಡನ್ನ ಯಾವ ರೀತಿ ಹಾಕೋದು ಅಂತ ನೋಡೋಣ. ಅದು ಸೇಮ್ ಈ ರೀತಿ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ವಿಡಿಯೋಗೆ ಹಾಕಬೇಕು ಅನಿಸುತ್ತೋ ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸೇಮ್ ಈ ಕಡೆ ರೈಟ್ ಸೈಡ್ ಎಂಡಲ್ಲಿ ಬಂದರೆ ನಿಮಗೆ ನೋಡಿ I card ಅಂತ ಆಪ್ಷನ್ ಇರುತ್ತೆ. ಈ ಕಾರ್ಡ್ ಮೇಲೆ ಕ್ಲಿಕ್ನ ಮಾಡಿ.
ಕ್ಲಿಕ್ನ ಮಾಡಿದ ನಂತರ ಈ ರೀತಿ ಒಂದು ಇಂಟರ್ಫೇಸ್ ನಿಮಗೆ ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ select type of card to begins ಅಂತ ಇರುತ್ತೆ. ಅಲ್ಲಿ ನೀವು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಯಾವ ವಿಡಿಯೋನ ನೀವು ಐ ಕಾರ್ಡಲ್ಲಿ ಹಾಕಬೇಕು ಅಂತ ಇದ್ದೀರಾ ಆ ವಿಡಿಯೋನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಈ ರೀತಿ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ಯಾವ ಟೈಮಲ್ಲಿ ನಿಮಗೆ I card display ಆಗಬೇಕು ಅಂತ. ಸೊ ಆವಾಗ I D ಕಾರ್ಡಲ್ಲಿ ಆ ವಿಡಿಯೋ ಡಿಸ್ಪ್ಲೇ ಆಗುತ್ತೆ. ಸೊ ಈ ರೀತಿ ಕಾಣಿಸುತ್ತೆ ನಿಮಗೆ ಐ ಕಾರ್ಡಲ್ಲಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ವಿಡಿಯೋಸ್ಗೆ ವ್ಯೂಸು ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಸೊ ಅರ್ಥ ಆಯಿತು ಅಂತ ಅನ್ಕೋತೀನಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ.